ಹಲೋ ಸ್ನೇಹಿತರೆ, ಕರಿಮಣಿ ಸೀರಿಯಲ್ನಲ್ಲಿ ಕರ್ಣ ಸಾಹಿತ್ಯಾಳ ಮದುವೆನ ನಿಲ್ಲಿಸ್ತಾನ ಅನ್ನೋದನ್ನ ನೋಡೋಣ. ಕರ್ಣ ಸಾಹಿತ್ಯಾಳ ಮನೆಯವ್ರ ಹತ್ರ ಎಷ್ಟೇ ಬಿಡ್ಕೊಂಡ್ರು ಅವರು ಆ ಮದುವೆನ ನಿಲ್ಲಿಸೋದಕ್ಕೆ ರೆಡಿ ಇರಲಿಲ್ಲ. ಅವರು ಕರ್ಣ ಸುಳ್ಳು ಹೇಳ್ತಾ ಇದ್ದಾನೆ ಅಂತಾನೆ ಅವನನ್ನ ಅವಾಯ್ಡ್ ಮಾಡ್ತಾರೆ. ಅದಕ್ಕೆ ಕರ್ಣ ಭರ್ಜರಿ ತಯಾರಿಯೊಂದಿಗೆ ಮತ್ತೆ ಸಾಹಿತ್ಯಳ ಮದುವೆನ ನಿಲ್ಲಿಸೋದಕ್ಕೆ ರೆಡಿ ಆಗ್ತಾನೆ. ಅದಕ್ಕೋಸ್ಕರ ಕರ್ಣ ಬಣ್ಣ ಹಚ್ಚಿರೋರ ಒಂದು ಗುಂಪನ್ನ ಮದುವೆ ಮಂಟಪದ ಹತ್ರ ಕರ್ಕೊಂಡು ಬರ್ತಾನೆ. ಅಲ್ಲಿ ಅವರ ಪ್ಲಾನ್ ಪ್ರಕಾರ ಮೊದಲು ಸಿಂಚನ, ಅವನ ಗೆಳತಿ ಸಿಂಚನ ಅಲ್ಲಿಗೆ ಬರ್ತಾಳೆ. ಅಲ್ಲಿಗೆ ಬಂದು ಸಾಹಿತ್ಯಾಳ ಚಿಕ್ಕಮ್ಮನ ಜೊತೆ ಮಾತಾಡ್ತಾಳೆ. ಸಾಹಿತ್ಯಾಳನ್ನ ಮದುವೆ ಆಗ್ಬೇಕಾಗಿರೋ ಋಷಿಗೆ ಒಬ್ಳ ಜೊತೆ ಸಂಬಂಧ ಇದೆ, ಅವಳು ಪ್ರೆಗ್ನೆಂಟ್ ಬೇರೆ, ಅವ್ನು ಬೇರೆ ಹುಡುಗಿನ ನಂಬಿಸಿ ಮೋಸ ಮಾಡಿದ್ದಾನೆ. ಇವಾಗ ಸಾಹಿತ್ಯಾಳನ್ನ ಮದುವೆ ಆದ್ರೆ ಅವಳ ಲೈಫ್ ಕೂಡ ಹಾಳಾಗುತ್ತೆ, ದಯವಿಟ್ಟು ಈ ಮದುವೆನ ನೀವಾದ್ರೂ ನಿಲ್ಸಿ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಚಿಕ್ಕಮ್ಮ ಹೇಳ್ತಾಳೆ, ಅವನು ಒಬ್ನನ್ನೇ ಪ್ರೀತಿಸಿರ್ಲಿ, ಅವನು ಒಬ್ನನ್ನೇ ಅಲ್ವಾ ಪ್ರೀತಿಸಿರೋದು, ಪ್ರೀತಿಸ್ಲಿ ಬಿಡು, ನಿನ್ಗೇನು ನನ್ಗೇನು, ಇವಳು ಮದುವೆ ಆಗಿ ನಮ್ಮ ಮನೆಯಿಂದ ಹೋದ್ರೆ ಸಾಕು, ಇವಳಿಂದ ಅವಮಾನ ಅನುಭವಿಸಿ ಅನುಭವಿಸಿ ಸಾಕಾಗ್ಬಿಟ್ಟಿದೆ, ಆದಷ್ಟು ಬೇಗ ಇವಳನ್ನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು, ನಾವು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಅವಳು ಮದುವೆ ಆಗ್ಬೇಕು, ನನ್ಗೂ ಒಬ್ಳು ಮಗಳಿದ್ದಾಳೆ, ಅವಳ ಜೀವನ ನಾನು ನೋಡ್ಕೊಳ್ಬೇಕಲ್ವಾ ಅಂತ ರ್ಯಾಶ್ ಆಗಿ ಆ ಹುಡುಗಿ ಸಿಂಚನ ಹತ್ರ ಸಾಹಿತ್ಯಳ ಚಿಕ್ಕಮ್ಮ ಮಾತಾಡ್ತಾಳೆ. ಇದನ್ನೆಲ್ಲ ಕೇಳಿಸಿಕೊಂಡ ಸಾಹಿತ್ಯ ತುಂಬಾ ಬೇಜಾರ್ ಮಾಡ್ಕೊಳ್ತಾಳೆ. ಆವಾಗ ಅವಳನ್ನ ಅವಳ ಮೇಡಮ್ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಕರ್ಣನ ಪ್ಲಾನ್ ಪ್ರಕಾರ ಕರ್ಣನ ಕಡೆಯವನು ಬಂದು ನನ್ಗೆ ತಿಂಡಿ ಸಾಕಾಗ್ಲಿಲ್ಲ ಅಂತ ಜಗಳ ಮಾಡ್ತಾನೆ. ಅಡಿಗೆಯವರ ಹತ್ರ ಜಗಳ ಮಾಡೋದನ್ನ ನೋಡಿ ವೆಂಕಟೇಶ್ ಅಲ್ಲಿಗೆ ಬರ್ತಾರೆ. ಅವರು ಅವನ ಹತ್ರ ಏನಪ್ಪಾ ಯಾಕೆ ಜಗಳ ಮಾಡ್ತಿದ್ಯಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನನಗ್ ತಿಂಡಿ ಕೊಡ್ತಾ ಇಲ್ಲ ಇವರು ಅಂತ ಜಗಳ ಮಾಡ್ತಾನೆ. ಅದಕ್ಕೆ ವೆಂಕಟೇಶ್ ಅವರು ಸಮಾಧಾನ ಮಾಡ್ಕೊ, ನಿನ್ಗೇನ್ ಬೇಕೋ ಅದನ್ನ ನೀನ್ ತಿನ್ನು ಅಂತ ಅಡುಗೆ ಅವ್ರ ಹತ್ರ ಹೇಳಿ ಅವ್ನಿಗೇನ್ ಬೇಕೋ ಅದನ್ನ ಹಾಕ್ಸಿ, ನಾನು ಗಂಡಿನ ಕಡೆಯವನು, ನನಗೆ ಇವರು ತಿಂಡಿನ ಹಾಕ್ತಾ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ವೆಂಕಟೇಶ್ ಅವರು ಹೇಳ್ತಾರೆ, ಇಲ್ಲಪ್ಪ ನಿಂಗೇನ್ ಬೇಕೋ ನೀನ್ ಹಾಕಿಸ್ಕೋ, ನೋಡಿ ಗಂಡಿನ ಕಡೆಗೆ ಏನು ಕಡಿಮೆ ಆಗದಂತೆ ಅವ್ರಿಗೆ ಏನ್ ಬೇಕೋ ಹಾಕಿ ಅಂತ ಹೇಳ್ತಾರೆ. ಅವನು ಒಂದಷ್ಟು ಇಡ್ಲಿ ಒಂದಷ್ಟು ಸಾಂಬಾರನ್ನ ಹಾಕೊಂಡು ತಿಂತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ದಯಾನಂದ ಅವ್ರು ಬರ್ತಾರೆ. ಅವ್ರು ಕೇಳ್ತಾರೆ, ನೀವೇನು ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ ಅಂತ ವೆಂಕಟೇಶ್ಗೆ ಕೇಳಿದಾಗ ಅವ್ರು ಹೇಳ್ತಾರೆ, ಯಾರೋ ಋಷಿ ಫ್ರೆಂಡ್ ಅಂತೆ, ಅವನಿಗೆ ತಿಂಡಿ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಋಷಿ ಫ್ರೆಂಡಾ ಅಂತ ದಯಾನಂದ ಅವರು ಅವನ ಹತ್ರ ಬಂದು, ನೀನು ಋಷಿ ಫ್ರೆಂಡಾ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೌದು, ನಾನ್ ನಿಮ್ಮ ಮನೆಗೆ ಕೂಡ ಬಂದಿದ್ದೆ ಅಂತ ಹೇಳ್ತಾನೆ. ಸರಿ, ಹಾಗಿದ್ರೆ ನೀನ್ ಯಾವ ಕಾಲೇಜಲ್ಲಿ ಓದಿರೋದು ಅಂತ ಕೇಳ್ತಾರೆ. ಅದಕ್ಕೆ ಅದಕ್ಕೆ ಅವನಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ಅವನು ತಿಂಡಿನ ಬಾಯಲ್ಲಿ ಹಿಡ್ಕೊಂಡು ಮಾತನಾಡ್ತಾನೆ. ದಯಾನಂದ ಅವರ ಹೆಂಡತಿ ಬಂದು ಮದುವೆ ಮಂಟಪದಲ್ಲಿ ಕರಿತಾ ಇದ್ದಾರೆ, ಬನ್ನಿ ಅಂತ ದಯಾನಂದ ಅವರನ್ನ ಕರ್ಕೊಂಡು ಹೋಗ್ತಾರೆ. ದಯಾನಂದ ಅವರು ಹೋಗೋಕ್ ಮೊದ್ಲು ವೆಂಕಟೇಶ್ ಅವರಿಗೆ ಹೇಳ್ತಾರೆ, ನೋಡಿ ಅವನು ಋಷಿ ಫ್ರೆಂಡ್ ಅಲ್ಲ, ಯಾರೋ ಬಣ್ಣ ಹಚ್ಕೊಂಡು ಬಂದಿರೋನು ತಿಂಡಿ ತಿಂಡಿಗೋಸ್ಕರ ಸುಮ್ಮನೆ ಗಲಾಟೆ ಮಾಡ್ತಾ ಇದ್ದಾನೆ, ವಿಚಾರಿಸ್ಕೊಳ್ಳಿ ಅವನನ್ನ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಕರ್ಣ ವೇಷ ಹಾಕೊಂಡು ಮದುವೆ ಮಂಟಪದೊಳಗೆ ಬರ್ತಾನೆ. ಅಷ್ಟೊತ್ತಿಗೆ ಅವನನ್ನ ವೆಂಕಟೇಶ್ ಅವರು ನೋಡ್ತಾರೆ. ಇನ್ನೇನು ಅವನಿಗೆ ಹೊಡಿಬೇಕು ಅಂತ ನೋಡ್ತಿದ್ದ ವೆಂಕಟೇಶ್ ಅವರು ಕರ್ಣನನ್ನ ನೋಡ್ತಾರೆ. ಕರ್ಣನನ್ನ ನೋಡಿದ ಕೂಡಲೇ ಅವರು ಅವನನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ವೆಂಕಟೇಶ್ ಅವರು ಕರ್ಣನನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಕರ್ಣನಿಗೆ ಗೊತ್ತಾದ ಕೂಡಲೇ ಕರ್ಣ ಅವರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ಎಲ್ಲೆಲ್ಲೋ ಹೋಗ್ತಾನೆ. ಅವನು ಹೋದ ಕಡೆನೆ ವೆಂಕಟೇಶ್ ಅವರು ಬರ್ತಾ ಇರ್ತಾರೆ. ವೆಂಕಟೇಶ್ ಅವರನ್ನ ಆ ರೂಮ್ ಒಳಗಡೆ ಕರ್ಣ ಲಾಕ್ ಮಾಡ್ತಾನೆ. ಮತ್ತೆ ಮದುವೆ ಮಂಟಪದೊಳಗಡೆ ಎಲ್ಲ ಬಣ್ಣ ಹಚ್ಕೊಂಡಿರೋರು ತುಂಬಿಕೊಂಡಿರ್ತಾರೆ. ಅವರು ಅವರ ಬಣ್ಣ ಅವರ ಕೈಯಲ್ಲಿದ್ದ ಬಣ್ಣಗಳನ್ನ ಅಲ್ಲೆಲ್ಲ ಹರಡ್ತಾರೆ. ಇದರಿಂದ ಅಲ್ಲಿದ್ದವರ ಕಣ್ಣುಗಳಿಗೆಲ್ಲ ಆ ಬಣ್ಣಗಳು ಸ್ಪ್ರೆಡ್ ಆಗುತ್ತೆ. ಇಲ್ಲಿ ಕರ್ಣ ಮದುವೆ ಮಂಟಪದ ಹತ್ರ ಬಂದು ಋಷಿನ ಕಾಲರ್ ಬುಟ್ಟಿ ಹಿಡಿದು, ನೀನು ನನ್ನನ್ನೇ ಎದುರು ಹಾಕೊಂಡು ಮದುವೆ ಆಗ್ತೀಯಾ ಅಂತ ಅವನನ್ನ ಎತ್ತಾಕೊಂಡು ಹೋಗ್ತಾನೆ. ಅಲ್ಲಿ ಎತ್ತಾಕೊಂಡು ಹೋಗಿ ಒಂದು ಕಡೆ ಅವನನ್ನ ಇಳಿಸ್ತಾನೆ. ಮತ್ತೆ ತನ್ನ ಮುಖನ ನೀರಿಂದ ತೊಳ್ಕೊಂಡು ಹೇಳ್ತಾನೆ, ಅಂತೂ ನೀನು ಸಾಹಿತ್ಯನ ಮದುವೆ ಆಗೋದಕ್ಕೆ ಎಳ್ಳು ನೀರು ಬಿಟ್ಟಾಯ್ತು ನಾನು ಅಂತ ಹೇಳ್ತಾನೆ. ಇಲ್ಲಿ ಮದುವೆ ಮಂಟಪದಲ್ಲಿ ಮದುಮಗ ಇಲ್ಲ ಅಂತ ಗೊತ್ತಾಗುತ್ತೆ. ಆವಾಗ ಸಾಹಿತ್ಯ ಅನ್ಕೋತಾಳೆ, ನನಗೆ ಗೊತ್ತಿತ್ತು ಇದು ಅವಂದೇ ಕೆಲಸ ಅಂತ. ಅಷ್ಟೊತ್ತಿಗೆ ಆ ಚಿಕ್ಕಮ್ಮ ಸಾಹಿತ್ಯಳಿಗೆ ಹರ್ಟ್ ಆಗೋ ಹಾಗೆ ಮಾತಾಡ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೋಡೋಣ.